ಹಲೋ ಸರ್, ನಮಸ್ಕಾರ.
ನಮಸ್ತೆ, ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಕರುನಾಡ ಜನತೆಗೆ ಅನ್ನ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಶುಭಾಶಯಗಳನ್ನ ಹೇಳ್ತಾ, ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ 250 ರೂಪಾಯಿಂದ ₹1000 ಒಳಗಡೆ, ಅಂದ್ರೆ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನು ನಿಮ್ಗೆ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಮ್ಮ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಇದನ್ನ ನೀವು ಪ್ರತಿಯೊಂದು ಸಲ ಬಂದಾಗೂ ನನಗೆ ಹೇಳ್ತಾ ಇದ್ದೀರಾ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ ಇದನ್ನ. ಇದು ಕಂಪ್ಲೀಟ್ಲಿ ನಿಮ್ಗೆ ನಡೆಯಂತ ವಿಷಯ. ಹಾಗಾಗಿ ನೀವು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ ರಜತಾ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ, ಆ ರಜತಾ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಮೆಟ್ಲು ಹತ್ತ ಟೈಮ್ನಲ್ಲಿ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮಗೆ ಬೈ ಚಾನ್ಸ್ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ. ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೂಡ ಕೊಡ್ತೀವಿ. ಜೊತೆಗೆ ನಿಮಗೂ ಇನ್ನೂ ಕ್ಲಾರಿಫಿಕೇಶನ್ ಬೇಕಂತಂದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ನಮ್ಮ ಯೂಟ್ಯೂಬ್, ಸಾರಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮ್ಗೆ ನಮ್ಮ ಇದ್ರ ಲಿಂಕ್ ಕೂಡ ಕೊಟ್ಟಿರ್ತೀವಿ.
Address, Google Map
Google map link ಕೂಡ ಕೊಟ್ಟಿರ್ತೀವಿ. ಆ ಲಿಂಕ್ ನ ಓಪನ್ ಮಾಡಿದ್ರೆ ನಿಮ್ಗೆ ಡೈರೆಕ್ಟ್ ನಮ್ಮ ಶಾಪ್ಗೆ ಬರಂತ ಅಡ್ರೆಸ್ ನ ಕೂಡ ನಿಮಗೆ ತೋರಿಸುತ್ತೆ. ಅದನ್ನು ಯೂಸ್ ಮಾಡಿ ಕೂಡ ಬರ್ಬೋದು. ಇಲ್ಲ ನಮ್ಗೆ ಕಾಲ್ ಮಾಡಿದ್ರೆ, ಆ ಮೆಟ್ಲ ಹತ್ರ ಬಂದು ಕಾಲ್ ಮಾಡಿದ್ರೆ ನಾವೇ ಬಂದು ಕೂಡ ಪಿಕ್ ಮಾಡ್ತೀವಿ ಅಂತ ಹೇಳ್ತಾ, ಬನ್ನಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಇರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ ನೋಡಿ. ಮೇಡಮ್, ನೋಡಿ, ಈಗ ನಾನು ನಿಮ್ಗೆ ₹250 ನಲ್ಲಿ ಸಾರೀಸ್ ತೋರಿಸ್ತಾ ಇದೀನಿ. ಬಟ್ ಎವ್ರಿ ಟೈಮ್ ಕೂಡ ನಾನು ₹250 ಸಾರಿ ತೋರಿಸ್ತಾನೆ ಇದೀನಿ. But every time design different ಆಗಿ ಕೊಡ್ತಾ ಇದೀನಿ. ಇವತ್ತು ಕೂಡ ಡಿಸೈನ್ ಡಿಫ್ರೆಂಟ್ ಆಗಿ ಕೊಡ್ತಾ ಇದೀನಿ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಐಟಮ್, ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ, ಫ್ಯಾನ್ಸಿ ಆಗಿದೆ. ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಲೇಟೆಸ್ಟ್ ವೆರೈಟೀಸ್, ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು. ಜೊತೆಗೆ ಈ ಸಾರಿ ನಿಮ್ಗೆ ಕಲರು ಫುಲ್ ಗ್ಯಾರಂಟಿ ಕೊಡ್ತೀವಿ.
Okay, in case colour fade ಆದ್ರಂದ್ರ?
colour, cloth ಹೌದು, ಖಂಡಿತವಾಗಿಯೂ. ಏನೇ ಸಮಸ್ಯೆ ಆದ್ರೂ ಕೂಡ ನೀವು ನನಗೆ ರೀಫಂಡ್ ಮಾಡ್ಬೋದು. ಈ ಸಾರಿ ₹210 ಸಾರಿ ಏನ್ ರೀಫಂಡ್ ಮಾಡ್ಬೋದು, ಆ ತರ ಮೈಂಡ್ ಎಲ್ಲ ಥಿಂಕ್ ಮಾಡಬೇಡಿ. ದಯವಿಟ್ಟು ನಿಮ್ಗೆ ಏನಾದ್ರು ಸಮಸ್ಯೆ ಆದ್ರೆ ನಮಗೆ ರೀಫಂಡ್ ಮಾಡಿ, ನಾವು ರಿಟರ್ನ್ ತಗೊಳ್ತೀವಿ. ನಿಮಗೆ quality guarantee.
So friends, Main ವಿಷಯ ಹೇಳ್ಬಿಡ್ತೀನಿ.
colour guarantee.
ಎಷ್ಟೋ ಜನ ಬಂದ್ಬಿಟ್ಟು ನನ್ನ ಹತ್ರ ಕೇಳ್ತಾ ಇರ್ತಾರೆ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂದ್ರೆ ಏನ್ ಮಾಡ್ಲಿ ಅಂತ. ಆಬ್ವಿಯಸ್ಲಿ ಆ ಥರ ಆಗಲ್ಲ. ಇನ್ ಕೇಸ್ ಸಚ್ ಎ ವೇ ಆ ಥರ ಏನಾದರೂ ಆಯ್ತು ಅಂದ್ರೆ ಏನೂ ಚಿಂತೆ ಮಾಡಬೇಡಿ. ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ, ವಾಟ್ಸಪ್ ಮಾಡಿ. ಈ ಥರ ಇಲ್ಲೇ ನಿಮ್ಮ ಹತ್ರ ತೊಗೊಂಡು ಹೋದ್ವಿ ಅಂತ ಹೇಳ್ಬಿಟ್ಟು ನೀವು ಅವ್ರಿಗೆ ಹೇಳಿದ್ರಿ ಅಂದ್ರೆ ಅದಕ್ಕೆ ಏನಿದೆಯೋ ಇನ್ಸ್ಟೆಂಟ್ ಆಗಿ ಅವರು ನಿಮಗೆ ರಿಪ್ಲೈ ಮಾಡ್ತಾರೆ. ಸೊ ಏನು ವರೀಸ್ ಮಾಡ್ಕೋಬೇಡ್ರಿ.
ಖಂಡಿತವಾಗಿಯೂ.
ಸೊ ಫ್ರೆಂಡ್ಸ್, ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಒಂದ್ ಇಷ್ಟ ಆಯ್ತು ಅಂದ್ರೂ ಕೂಡ ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೋಬಹುದು. ಸೂಪರ್ ಆಗಿದೆ. ಸೊ 250 ರೂಪಾಯಿಗೆ the best collections ಅಂತ. ಸೊ ಹೊಚ್ಚ ಹೊಸದಾಗಿ ಸೆಲೆಕ್ಷನ್ ಮಾಡ್ಬೋದು ಅಂದ್ರೆ ನೀವು ಕೂಡ ಅಂಗಡಿಗೆ ಬರ್ಬೋದು. Or else online courier Dunzo facility ಕೂಡ ಅವೈಲೇಬಲ್ ಇದೆ. ಈ ಸ್ಯಾರಿ ತಗೊಂತೀರಾ ಅಂದ್ರೆ, ಮಿನಿಮಮ್ ಒಂದು ಫೈವ್ ಪೀಸ್ ತಗೊಂತೀರಾ ಅಂದ್ರೆ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಮಾಡ್ಕೊಡ್ತಾರೆ. ಇನ್ನು ಕೂಡ ವಿಡಿಯೋಸ್ಗಳಲ್ಲಿ.
ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದೀನಿ ₹370 ಅಲ್ಲಿ ಒಂದು ಬ್ಯೂಟಿಫುಲ್ ವಿಸ್ಕೋಸ್ ಸಾರಿ. ಸಖತ್ತಾಗಿದೆ ಸಾರಿ, ತುಂಬಾ ಚೆನ್ನಾಗಿದೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಸಾಫ್ಟ್ ಮೆಟೀರಿಯಲ್ ಕೂಡ.
ಹ್ಮ್ ಹ್ಮ್
ಮೆಟೀರಿಯಲ್ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಹಾರ್ಡಿಲ್ಲ. ಇದ್ರ ಬೆಲೆ ಬಂದು ₹370.
ಓಕೆ, ₹370 ಫ್ರೆಂಡ್ಸ್, ನೋಡ್ತಾ ಇದ್ರ.
₹70. ಈ ಸಲ ಅಂತೂ ನಿಮ್ಗೆ ಪ್ರಿಂಟ್ ಗಳು ಕೊಡ್ತಾ ಇದೀನಿ ಅಂತಂದ್ರೆ ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಪ್ರಿಂಟ್ಗಳು. Super super print, variety of collections. ಸಖತ್ತಾಗಿದೆ ಸಾರಿ. ಈ ಪ್ರಿಂಟ್ಗಳಂತೂ ನೀವು ಉಡ್ಬೇಕು ಸಾರಿ.
ಎಸ್, ಲೈಟ್ ಕಲರ್ಸ್ ಅಲ್ಲಿ ತುಂಬಾ ಸೂಪರ್ ಆಗಿದೆ. ಡಿಜಿಟಲ್ ಪ್ರಿಂಟ್.
ಬನ್ನಿ, ನೋಡಿ, ಖರೀದಿ ಮಾಡಿ. ಸಖತ್ತಾಗಿದೆ ವೆರೈಟೀಸ್ ಅಂತೂ. ಈ ಸಲ ಬ್ಯೂಟಿಫುಲ್ ಆಗಿ ಕೊಡ್ತಾ ಇದೀನಿ. ಈ 370 ರೂಪಾಯಿಗೆ ನಿಮ್ಗೆ ಇಷ್ಟು ಚೆನ್ನಾಗಿರೋ ಸಾರಿ ನಾನ್ ಕೊಡ್ತಾ ಇದೀನಿ. ಬನ್ನಿ, ಖರೀದಿ ಮಾಡಿ. ವೆರೈಟಿ.
ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಫ್ರೆಂಡ್ಸ್. ಯಾರಾದ್ರೂ ಬೇಕು ಅಂದ್ರೆ ಕೂಡ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬಹುದು. ಎಷ್ಟೋ ಜನ ನನ್ನ ಕೇಳ್ತೀರಾ, ಸಿಂಗಲ್ ಪೀಸ್ ಅಂಗಡಿಗೆ ಹೋದ್ರೆ ಕೊಡ್ತಾರಾ ಅಂತ. S, of course, wholesale price ಅನ್ನೋದ್ರಿಂದ ನಿಮಗೆ ಸಿಂಗಲ್ ಪೀಸ್ ಕೂಡ ನಿಮಗೆ ಕೊಡ್ತಾರೆ.
₹1000 ಸಾರಿ ಕೂಡ ಈ ತರ ಬರಲ್ಲ ನಿಮ್ಗೆ. ಅಷ್ಟು ಚೆನ್ನಾಗಿದೆ ಸಾರಿ. ₹1000 ಸಾರಿನಲ್ಲಿ ಏನ್ ಬರುತ್ತೆ ಲುಕ್, ಆ ತರ ಲುಕ್ ನ ಈ ಸಲ ನಾನು ನಿಮ್ಗೆ
ಸಿಲ್ವರ್ ಜರಿ, ಗೋಲ್ಡನ್ ಜರಿ ಮತ್ತೆ ಕಾಪರ್ ಜರಿ ಮೂರು ನೋದ. ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಈಗ ನೆಕ್ಸ್ಟ್ ನಾನ್ ನಿಮ್ಗೆ ಒಂದು ಕಾಂಚೀಪುರಂ ಎಂಬೋಸ್ ಸಾರಿ. ವಿತ್ ಕಾಂಟ್ರಾಸ್ಟ್, ಪಲ್ಲು ಕೂಡ ಕಾಂಟ್ರಾಸ್ಟ್ ಬರುತ್ತೆ, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ. ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಸಾಫ್ಟ್ ಮೆಟೀರಿಯಲ್ ಕೂಡ ವೆರೈಟಿ ಆಗಿದೆ. ಇದ್ರ ಬೆಲೆ ಬಂದು ₹450.
450.
450. ಇದರಲ್ಲಿ ಪಿಂಕ್ ಜರಿ, ಗೋಲ್ಡ್ ಜರಿ, ಕಾಪರ್ ಜರಿ ಎಲ್ಲ ಮಿಕ್ಸ್ ಅಲ್ಲಿ ಬರುತ್ತೆ. ಎಲ್ಲ ವೆರೈಟಿ ಸಿಗುತ್ತೆ, ಬಟ್ ಸೆಟ್ ವೈಸ್ ಇರುತ್ತೆ ಐಟಮ್ ಎಲ್ಲ. ನಿಮ್ಗೆ ಯಾವ್ದು ಮಿಕ್ಸ್ ಇರಲ್ಲ. ನಾನು ಕೂಡ ಪ್ರತಿಯೊಂದು ಐಟಮ್ ಕೂಡ ಒಂದು ಡಿಸೈನ್ ಅಲ್ಲಿ 10 ಪೀಸ್ ಬೇಕಾ, 20 ಪೀಸ್ ಬೇಕಾ, 50 ಪೀಸ್ ಬೇಕಾ, ಆ ತರ ಸಿಕ್ಕತ್ತೆ. ನಾನು ಯಾವುದೇ ಕಾರಣಕ್ಕೂ ನಿಮಗೆ ಮಿಕ್ಸ್ ಐಟಮ್ ಕೊಡಲ್ಲ. ಈ ಮಿಕ್ಸ್ ಐಟಮ್ ಅಂತಂದ್ರೆ ನಿಮಗೆ ಗೊತ್ತಾಗಿರುತ್ತೆ, ಅದೆಲ್ಲ ಬೇರೆ ವೆರೈಟಿ ಇರುತ್ತೆ. ನಾನು ಮಿಕ್ಸ್ ಐಟಮ್ ಯಾವ್ದು ಕೊಡಲ್ಲ ನಿಮ್ಗೆ, ಎಲ್ಲ ಸೆಟ್ ವೈಸ್.
ಎಸ್, ಸೊ ತುಂಬಾ ತುಂಬಾ ಜನ ಗೊತ್ತಿರುತ್ತೆ ಅನ್ಸುತ್ತೆ. ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋಗಳ ಜೊತೆಗೆ ಈ ದಿನದ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ರಲ್ಲ, ಪ್ರತಿದಿನ ಹೊಸ ಹೊಸ ವಿಡಿಯೋಗಳ ಜೊತೆಗೆ ನಾನು ನಿಮ್ಮ ಹತ್ರ ಬರ್ತಾ ಇದ್ದೀನಿ. ಅಂಡ್ ಇವತ್ತಿನ ವಿಡಿಯೋದಲ್ಲಿ 250ಯಿಂದ ₹1000 ತನಕ ಕಲೆಕ್ಷನ್ಸ್ಗಳನ್ನ ನೋಡ್ತಾ ಇದ್ರೆ, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಆನ್ಲೈನ್ ಕೊರಿಯರ್ ಇದೆ. ಯಾಕೆ ಅದನ್ನ ಮತ್ತೆ ಮತ್ತೆ ಹೇಳ್ತಾ ಇದೀನಿ ಅಂದ್ರೆ ತುಂಬಾ ಜನ ವಿಡಿಯೋನ ಸ್ಕಿಪ್ ಮಾಡ್ತಾ ಇದ್ದಾರೆ ಸರ್.
ಕೇಳ್ತಾ ಇದ್ದಾರೆ. ಈ ಜೊತೆಗೆ ಇನ್ನೊಂದಂದ್ರೆ ಕೆಲವರು ನೀವು ಆನ್ಲೈನ್ ಇದೆಯಾ, ವಿಡಿಯೋ ಕಾಲ್ ಸ್ಪೆಷಾಲಿಟಿ ಇದೆಯಾ, ವಾಟ್ಸ್ಆಪ್ ಕಾಲ್ ಸ್ಪೆಷಾಲಿಟೀಸ್ ಇದೆಯಾ, ಇದನ್ನೆಲ್ಲ ಕೇಳ್ತಾ ಇರ್ತಾರೆ. ದಯವಿಟ್ಟು ಎಲ್ಲಾ ತರ ಸ್ಪೆಷಾಲಿಟೀಸ್ ಕೂಡ ಇದೆ. ನೀವು ಎನಿ ಟೈಮ್ ಯಾವಾಗ ಬೇಕಂದ್ರೆ ಕಾಲ್ ಮಾಡೋದು. ಅದಕ್ಕೋಸ್ಕರ ಅಂತ ಸಪರೇಟ್ ಆಗಿ ನಮ್ಮಲ್ಲಿ ಒಬ್ಬ ಹುಡುಗನೇ ಇಟ್ಟಿದೀವಿ. ಹಂಗಾಗಿ ನಿಮ್ಗೆ ಎನಿ ಟೈಮ್ ಯಾವಾಗ ಬೇಕಂದ್ರೆ ಕಾಲ್ ಮಾಡಿ. ಅಂದ್ರೆ ಎನಿ ಟೈಮ್ ಯಾವಾಗ ಬೇಕಾದ್ರೂ ಕಾಲ್ ಮಾಡಿ ಅಂತಂದ್ರೆ ಮಿನಿಮಮ್ 10:30 to 8:30 ಒಳಗಡೆ ಕಾಲ್ ಮಾಡಿ.
<laughs> ಎಸ್, ಆಬ್ವಿಯಸ್ಲಿ ಬಿಸ್ನೆಸ್ ಟೈಮ್ ಅಂತಾನೆ ಹೇಳ್ಬೋದು.
ಎಸ್,
ಬೆಳಗ್ಗೆಯಿಂದ ಸಂಜೆ ತನಕ ಅವ್ರಿಗೆ ಫ್ರೀ ಇರುತ್ತೆ. ಸೊ ನೀವು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು.
ಕಾಲ್ ಮಾಡಿ.
ಇದಕ್ಕೆ ಅಂತ ಡೆಡಿಕೇಟೆಡ್ ಸ್ಟಾಫ್ ಇದ್ದಾರೆ ನಮ್ಮ ಹತ್ರ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ ಸರ್.
ಎಸ್ ಮೇಡಮ್, ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ₹500 ಅಲ್ಲಿ ಒಂದು ಕಾಪರ್ ಬ್ರೊಕೇಡ್. ಈ ಸಲ ಅಂತೂ ಸಖತ್ತಾಗಿರೋ ಐಟಮ್ ಕೊಡ್ತಾ ಇದ್ದೀನಿ ₹500 ಅಲ್ಲಿ. ಎಕ್ಸಲೆಂಟ್ ಸಾರಿ ಅಂತಲೇ ಹೇಳ್ಬೋದು.
ಇದು ಹೊಸ ಕಲೆಕ್ಷನ್ಸ್ ಅಲ್ಲವ್ರ?
ಎಸ್ ಮೇಡಮ್, ಇದು ಬಂದು ಪಲ್ಲು ಬರುತ್ತೆ, ಇದು ಬಂದು ಬ್ಲೌಸ್ ಬರುತ್ತೆ, ಇದು ಬಂದು ಬಾಡಿ. ಹಾಗಾಗಿ ಇದ್ರ ವೆರೈಟಿ ಬಂದು ನಿಮಗೆ 500 ರೂಪಾಯಿನಲ್ಲಿ ಕೊಡ್ತಾ ಇದೀನಿ. ಬಹಳ ಚೆನ್ನಾಗಿದೆ ಸಾರಿ ಅಂತೂ, ಎಕ್ಸಲೆಂಟ್ ಲುಕ್. ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಕ್ಲಾತು ಕೂಡ ತುಂಬಾ ಸಾಫ್ಟ್ ಕ್ಲಾತ್, ಹಾರ್ಡ್ ಕ್ಲಾತ್ ಇಲ್ಲ ಇದು. ಕ್ಲಾತ್ ತುಂಬಾ ಸಾಫ್ಟ್ ಆಗಿ ಬರುತ್ತೆ ನೋಡಿ. ಕಲರ್ಸ್ ಗಳಂತೂ ಬ್ಯೂಟಿಫುಲ್ ಕಲರ್ಸ್ ಇದೆ. ಉಡ್ಬೇಕು ಸಾರಿ ಇದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಂತೂ ಸಖತ್ತ ಓಡ್ತಾ ಇದೆ ಬಿಡಿ. ಗಿಫ್ಟಿಗೆ ತುಂಬಾನೇ ತಗೊಂಡ್ ಹೋಗ್ತಾ ಇದಾರೆ ಕಸ್ಟಮರ್ಸ್. ಒಬ್ಬೊಬ್ಬರು 100, 200 ಆ ತರ ಆರ್ಡರ್ ಕೊಟ್ಟು ತಗೊಂಡ್ ಹೋಗ್ತಾ ಇದಾರೆ. ಐಟಮ್ ಅಂತೂ ಅಷ್ಟೇ ಡಿಫರೆಂಟ್ ಆಗಿದೆ ನೋಡಿ. ಇದ್ರ ಬೆಲೆ ಬಂದು ನಿಮ್ಗೆ ₹500 ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್, 500 ರುಪೀಸ್ಗೆ ಸಚ್ ವರ್ತಿ ಸ್ಯಾರೀಸು. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ ಓವರ್ ಸ್ಯಾರಿ ನಮಗೆ ಬ್ರೊಕೆಡ್ ಇದೆ.
ಜೊತೆಗೆ ಇನ್ನೂ ಒಂದೇನಂತಂದ್ರೆ, ನಾನು ಸ್ವಲ್ಪ ಮಿಸ್ ಮಾಡಿದೆ. ₹450 ಮೇಲ್ಪಟ್ಟ ಸಾರೀಸ್ಗೆ 10% ಅಡಿಷನಲ್ ಡಿಸ್ಕೌಂಟ್ಸ್ ಕಾಮನ್ ಆಗಿದೆ. ಅದು ಇವಾಗಲೂ ಕೊಡ್ತಾ ಇದೀನಿ, ಮುಂಚೆಯಿಂದನೂ ಕೊಡ್ತಾ ಇದೀನಿ, ಇನ್ನು ಮುಂದಕ್ಕೂ ಕೊಡ್ತೀನಿ.
ಕೊಡ್ತಾ ಇದ್ರಾ?
ಇನ್ ಮುಂದಕ್ಕೆ ಸಾಧ್ಯವಾದ ಇನ್ನು ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡಕ್ಕೆ ಇಷ್ಟಪಡ್ತೀನಿ. 25,000 ಮೇಲೆ ಬಿಲ್ ಆದ್ರೆ ಆಟೋಮೆಟಿಕ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ.
ಸೂಪರ್.
ಎಷ್ಟೋ ಕಸ್ಟಮರ್ಸ್ ತಗೊಳ್ತಾ ಇದಾರೆ, ಬಂದು ಕೇಳಿ ತಗೊಳ್ತಾ ಇದಾರೆ. ಕೇಳದೆ ಇದ್ರು ಕೂಡ ನಾನೇ 25,000 ಮೇಲೆ ಬಿಲ್ ಆದ್ರೆ ನಾನೇ ಕೇಳಿ ತಗೊಳ್ಳಿ, ನಿಮ್ಗೆ ₹25,000 ಮೇಲೆ ಬಿಲ್ ಆಗಿದೆ, ಸಾರಿ ತಗೊಳ್ಳಿ. ಕೆಲವರು 24,000ಗೆ ತಗೊಳ್ತಾ ಇದಾರೆ. 24 ಹಣ ಇನ್ನೊಂದ್ 1,000 ರೂಪಾಯಿ ಕೊಡೋಣ ಅಂತಾರೆ, ಕೊಡ್ತಾ ಇದೀನಿ ಸಂತೋಷವಾಗಿ.
ಪರ್ಫೆಕ್ಟ್.
ಯಾಕಂದ್ರೆ ನಿಮ್ಮಗಳ ಆಶೀರ್ವಾದ ಇದ್ರೆ ನಾನು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿತೀನಿ ಅಂತ ಹೇಳ್ತಾ, ನೀವು ಬನ್ನಿ ತಗೊಳ್ಳಿ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನಾನು ಯಾವಾಗ್ಲೂ ರೆಡಿ ಇರ್ತೀನಿ.
Done sir, super. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದರ ಕಡೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಆಬ್ವಿಯಸ್ಲಿ ಆಫರ್ನ ಮಿಸ್ ಮಾಡ್ಕೊಬೇಡಿ. ₹450 ಮೇಲೆ ನೀವು ಯಾವ ಸೀರೆ ಮಿಕ್ಸ್ ಮಾಡಿ ಪರ್ಚೇಸ್ ಮಾಡಿದ್ರು ಸಹ 10 ಸ್ಯಾರೀಸ್ ತೊಗೊಂತೀರಾ ಅಂದರೆ ಇನ್ಸ್ಟೆಂಟ್ ಆಗಿ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಸಿಗುತ್ತೆ.
ನೋಡಿ, ನೆಕ್ಸ್ಟ್ ನಾನ್ ನಿಮ್ಗೆ ಮತ್ತೆ 650ದಲ್ಲಿ ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ. ಇದು ಕೂಡ 650 ರೂಪಾಯಿನೇ ಬರುತ್ತೆ. ಇದು ಬಂದು ಒಂದ್ ಸೈಡ್ ಸ್ಮಾಲ್ ಬಾರ್ಡರ್, ಒಂದ್ ಸೈಡ್ ಬಿಗ್ ಬಾರ್ಡರ್. ಇದು ಮಿನಿ ಕಂಚಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಸಾರಿ. ಕ್ಲಾತ್ ಕೂಡ ತುಂಬಾನೇ ವೆರೈಟಿ ಆಗಿದೆ.
ಎಸ್, ಫೈನಲಿ 650 ಪ್ರೈಸ್ಗೆ ಬಂದ್ಬಿಟ್ವಿ.
ಕ್ಲಾತ್ ಅಂತೂ ನೀವು ಉಟ್ರೆ ಬಹಳ ಚೆನ್ನಾಗಿ ಕಾಣುತ್ತೆ ಮೇಡಮ್. ಸಿಲ್ಕ್ ಬೇಸ್ ಸಾರಿ, ಬ್ಯೂಟಿಫುಲ್ ಆಗಿದೆ, ಸೂಪರ್ ಆಗಿದೆ, ಸಾಫ್ಟ್ ಆಗಿದೆ ಕ್ಲಾತ್ ಕೂಡ. ನೀವು ಉಟ್ರೆ ತುಂಬಾ ಚೆನ್ನಾಗಿರುತ್ತೆ. ಕ್ಲಾತ್ ನಿಮ್ಗೆ ಒಂದು ಚೂರು ಪ್ರಾಬ್ಲಮ್ ಬರಲ್ಲ. ನೀವು ಎಷ್ಟು ಸಲ ವಾಶ್ ಮಾಡಿ, ಎಷ್ಟು ಸಲ ಬೇಕಾದ್ರೂ ವೇರ್ ಮಾಡಿ, ಯಾವ್ದೇ ರೀತಿ ಸಮಸ್ಯೆ ಬರಲ್ಲ. ಇದರಲ್ಲಂತೂ ಕಲರ್ಸ್ ಸಖತ್ತಾಗಿದೆ. ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ, ಕಾಂಟ್ರಾಸ್ಟ್ ಪಲ್ಲು ಮತ್ತೆ ಬ್ಲೌಸ್ ಬಂದಿರುತ್ತೆ.
ಕಾಂಟ್ರಾಸ್ಟ್ ಬ್ಲೌಸ್. ಹೌದು ನೋಡಿ, ಇದರಲ್ಲಿ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್.
ಬಾರ್ಡರ್ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿದೆ.
ಜೊತೆ ಬಾರ್ಡರ್ಗಳೆಲ್ಲ ಈ ಸಲ ಡಿಸೈನ್ ಡಿಫ್ರೆಂಟ್ ಮಾಡಿಸಿದ್ದಾರೆ. ಬಾರ್ಡರ್ ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಇದೆ ನೋಡಿ. ಕಲರ್ಸ್ಗಳು ಕೂಡ ತುಂಬಾ ಚೆನ್ನಾಗಿದೆ. ನೀವೇನೋ ಗಿಫ್ಟಿಂಗ್ ಪರ್ಪಸ್ ತಗೊಳ್ತೀನಿ ಅಂದ್ರೂ ತಗೋಬಹುದು, ಓನ್ ಯೂಸ್ಗೂ ತಗೋಬಹುದು. ಯಾಕಂದ್ರೆ ಓನ್ ಯೂಸ್ಗೆ ಆರಾಮಾಗಿ ಯೂಸ್ ಮಾಡೋದು, ಅಷ್ಟು ಚೆನ್ನಾಗಿದೆ.
ಗೋಲ್ಡ್ ಜರಿ, ಕಾಪರ್ ಜರಿ ಎಲ್ಲ ಕೂಡ ಇದೆ ಫ್ರೆಂಡ್ಸ್.
ಹೌದು, ಎಲ್ಲಾ ತರ ಇದೆ. ಗೋಲ್ಡ್, ಕಾಪರು ನೋಡಿ, ಡಿಸೈನರ್ ಸಾರೀಸು, ಈ ತರ ವೆರೈಟೀಸ್ ಸಾಕಷ್ಟಿದೆ. ನಿಮ್ಗೆ ಈ 650 ರೇಂಜ್ ಅಲ್ಲಿ ಸುಮಾರು ಒಂದು 7-8 ಡಿಸೈನ್ಸ್ ಬರುತ್ತೆ ಈ ಸಲ.
ಓಕೆ.
7-8 ಡಿಸೈನ್ಸ್ ಬರುತ್ತೆ. ಎಲ್ಲಾ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದೊಂದು ವೆರೈಟಿ, ಇದು ಕೂಡ 650ನಲ್ಲೇ ಬರುತ್ತೆ. ಇದ್ರ ಜೊತೆನಲ್ಲಿ ನೋಡಿ, ಇದೊಂದು ಆರ್ನಿ ಸಿಲ್ಕ್ ಅಂತ.
ಹಾ ಹಾ
ಇದು ಕೂಡ ನಿಮಗೆ 650ನಲ್ಲೇ ಬರುತ್ತೆ.
650.
650ನಲ್ಲೇ ಬರುತ್ತೆ.
ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಇದು ಕೂಡ ನಿಮಗೆ 650ನಲ್ಲೇ ಬರುತ್ತೆ.
ನೋಡ್ತಾ ಇದ್ರ, ₹650 ಬಂದ್ಬಿಟ್ಟು ಬೆಸ್ಟ್ ಅಂತಾನೆ ಹೇಳ್ಬೋದು.
ಹೌದು
ಯಾಕಂದ್ರೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ 650 ರೇಂಜ್ ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇರುತ್ತೆ.
ನೋಡಿ, ಈ ಸಲ ಇನ್ನೂ ಒಂದು ಬ್ಯೂಟಿಫುಲ್ ವೆರೈಟಿ ಕೊಡ್ತಾ ಇದೀನಿ 650ನಲ್ಲಿ.
ಅಂಡ್ ಇನ್ನು ಕೂಡ ವೆರೈಟೀಸ್ ನೋಡೋಣ.
ಈ ಸತಿ ಲಿನಿನ್ ಸಾರಿ ಕೊಡ್ತಾ ಇದೀನಿ.
Linen sari, okay.
Linen ಸಾರಿ ಬರೀ 650 ರೂಪಾಯಿನಲ್ಲಿ ಕೊಡ್ತಾ ಇದೀನಿ.
ಹಾ.
ಮಸ್ತ್ ಇದೆ ಸಾರಿ, ಕ್ಲಾತ್ ಅಂತೂ ಸಖತ್ತಾಗಿದೆ ನೋಡಿ. ರೋಲ್ ಮಾಡಿ ತೋರಿಸ್ಬಿಡ್ತೀನಿ ನಿಮ್ಗೆ. ಇದು ನಿಮ್ಗೆ ಏನಾರು ಬೇಕಾದ್ರೆ ಬಂದು ತಗೊಳ್ಳಿ. ಮಸ್ತ್ ಇದೆ ಸೆಲೆಕ್ಷನ್, ಸಖತ್ತಾಗಿದೆ.
ಅಂಡ್ ಆಲ್ಸೋ ಲಿಮಿಟೆಡ್ ಎಡಿಷನ್ಸ್ ಅಂತಾನೆ ಹೇಳ್ಬೋದು.
ಎಸ್ ನೋಡಿ,
ಮತ್ತೆ ಇದು ಸಿಗುತ್ತಾ ಅಂತ ಗೊತ್ತಿಲ್ಲ. Because ಯಾಕಪ್ಪ ಅಂದ್ರೆ ಲಿಮಿಟೆಡ್ ಎಡಿಷನ್ಸ್ ಸಮ್ಟೈಮ್ಸ್ ಒಂದ್ ಸ್ವಲ್ಪ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಲಿಮಿಟೆಡ್ ಸ್ಟಾಕ್ಸ್ ಇರ್ತವೆ.
ಈ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ನೀವು. ಹೌದು
ಸೊ ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. The best ಇದಾಗಿರುತ್ತೆ. ಲಿನಿನ್ ಸೀರೆಗಳು ಯಾರಿಗೆಲ್ಲ ಇಷ್ಟ ಅಂತ ಅಂದ್ಬಿಟ್ಟು ಹೇಳಿ. ನನಗೆ ಪರ್ಸನಲಿ ತುಂಬಾ ಇಷ್ಟ.
ನೋಡಿ,
ಯಾಕೆಂದ್ರೆ ಇವಾಗ ಸಮ್ಮರ್ ಅನ್ನೋದ್ರಿಂದ, ನೆಕ್ಸ್ಟ್ ಬಿಸಿಲು ಕಾಲ ಅನ್ನೋದ್ರಿಂದ ನಮಗೆ ಕಾಟನ್, ಲಿನಿನ್ ಈ ತರ ಹೋಗ್ಬಿಟ್ವಿ ಅಂದ್ರೆ ಕಂಫರ್ಟಬಲ್ ಆಗಿರುತ್ತೆ ಹಾಕೊಳ್ಳಿಕ್ಕೆ, ಉಡ್ಲಿಕ್ಕೆ.
ಹೌದು,
ಟೀಚರ್ಸ್, ಲೆಕ್ಚರರ್ಸ್, ಸ್ಟಾಫ್ಸ್ ಯಾರಾದ್ರೂ ಇದ್ದೀರಾ ಅಂದ್ರೂ ಕೂಡ ನೀವು ಕೂಡ ಉಡ್ಬೋದು.
ಕಲರ್ಸ್ಗಳಂತೂ ಮಸ್ತ್ ಮಸ್ತ್ ಇದೆ ಕಲರ್ಸ್ಗಳು.
Digital printed linen saris price ಬಂದ್ಬಿಟ್ಟು ಬರೀ 650 ರುಪೀಸಲ್ಲಿ ನಿಮಗೆ ಸಿಕ್ಬಿಡುತ್ತೆ.
S,
ಯೂನಿಫಾರ್ಮ್ ಸಹಿತ ಸಿಗುತ್ತೆ. ಇದರಲ್ಲಿ ಯಾವ್ದಾದ್ರು ಸೀರೆಗಳು ನಿಮಗೆ ಯೂನಿಫಾರ್ಮ್ ಮಾಡಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಹೌದು, ಖಂಡಿತವಾಗಿ ಖಂಡಿತವಾಗಿ. ಇದು ಬಂದು 650 ರೂಪಾಯಿಗೆ ನಿಮಗೆ linen print sari, digital print, colour quality 100% guarantee ಇರುತ್ತೆ.
Okay.
ಬನ್ನಿ ತಗೊಳ್ಳಿ, ಸಾರಿ ಮಾತ್ರ ಸಖತ್ತಾಗಿದೆ. ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ. ಈ ಬೆಲೆಗೆ ನಿಮ್ಗೆ ಈ ಸಾರಿ ತುಂಬಾ ವರ್ತಬಲ್ ಸಾರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay,
ಬಹಳ ಚೆನ್ನಾಗಿದೆ ಸಾರಿ. ಆಕ್ಚುಲಿ ಈ ಸಮ್ಮರ್ ಕ್ಲೈಮೇಟ್ ಅಲ್ಲಿ ನಾವು ನಮ್ಮ ಕಸ್ಟಮರ್ಸ್ಗೆ ಒಂದು ಒಳ್ಳೆ ವೆರೈಟಿ ಕೊಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ನಾನು ನಿಮ್ಗೆ ಒಂದು ಬ್ಯೂಟಿಫುಲ್ ಐಟಮ್ ನ 650ನಲ್ಲಿ ಕೊಡ್ತಾ ಇದ್ದೀನಿ ನೋಡಿ.
done sir.
ಇದೇ 650ನಲ್ಲಿ ಇದೊಂದು ವೆರೈಟಿ.
Yes,
selections ಅಂತೂ ಈ ಸಲ ಸಖತ್ತಾಗಿದೆ, ಸಖತ್ತಾಗಿದೆ.
ಸಖತ್ತಾಗಿದೆ. ಎಸ್,
ನಿಮ್ಗೆ ಎಷ್ಟು ಬೇಕಾ ವೆರೈಟೀಸ್ ನಾನು ನಿಮ್ಗೆ ಕೊಡ್ತೀನಿ ನೋಡಿ.
ಈ ಸತಿ ತುಂಬಾನೇ ವೆರೈಟೀಸ್ ಬಂದಿದೆ ಫ್ರೆಂಡ್ಸ್ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ.
ಇದು ಕೂಡ 650.
ಯಾರಿಗಾದ್ರೂ ಬೇಕು ಅಂದ್ರೆ ನೀವು ಅಂಗಡಿಗೆ ಬಂದ್ರೆ ಗೊತ್ತಾಗುತ್ತೆ, ಇಷ್ಟೊಂದು ವೆರೈಟಿ ಇದೆ. ರಜತಾ ಕಾಂಪ್ಲೆಕ್ಸ್ ನೀವು ಬಂದ್ರೆ ಸಾಕು. ಸೊ ನಿಮಗಿರುವಂಥ ವೆರೈಟೀಸ್ ಅಲ್ಲಿ ನಿಮ್ಗೆ ಯಾವ ಸೀರೆಗಳು ಬೇಕಾದರೂ ತಗೋಬಹುದು. ಬಡ್ಜೆಟ್ ಫ್ರೆಂಡ್ಲಿ ಆಗಿದೆ. ಲೈಕ್ 250 ರೂಪಾಯಿಂದ 50,000 ರೂಪಾಯಿ ತನಕ ಸಿಂಪಲ್ ಸ್ಯಾರಿಯಿಂದ ಗ್ರ್ಯಾಂಡ್ ಬ್ರೈಡಲ್ ಸಿಲ್ಕ್ ತನಕ ನಿಮಗೆ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ.
ಇದ್ರ ಜೊತೆನಲ್ಲಿ ಅಂಗೂರಿ
ಎಸ್, ಅಂಗೂರಿ ಸ್ಯಾರಿ.
ಅಂಗೂರಿ, ಇದು ಎಲ್ಲರ ಫೇವರೇಟ್ ಸಾರಿ.
ಹೌದು, ಈಸಿ. ಲೈಕ್ ಯಾರಾದ್ರೂ ಬಂದ್ಬಿಟ್ಟು ನೀವು ಗೃಹ ಪ್ರವೇಶಕ್ಕೆ ಎಂತಕ್ಕಾದ್ರೂ ಮನೆಗೆ ಯಾರಿಗಾದ್ರೂ ಕರಿಯಕ್ ಹೋಗ್ತೀರಾ ಅಂದ್ರೂ ಕೂಡ, ನೀವು ಅವ್ರಿಗೆ ಸೀರೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಡ್ತೀರಾ ಅಂದ್ರೂ ಕೂಡ ಇದು ಒಂದು ಬೆಸ್ಟ್ ಅಂತಾನೆ ಹೇಳ್ತೀನಿ. ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಕೂಡ 650ನೇ.
650 ರೇಂಜು.
ಇದ್ರ ಜೊತೆನಲ್ಲಿ ಇನ್ನೂ ಒಂದು ಗ್ರ್ಯಾಂಡ್ ಐಟಮ್ ಕೊಡ್ತಾ ಇದೀನಿ. ಇದು ಕೂಡ 650.
ಇದು 650. ಆಕ್ಚುಲ್ ಆಗಿ ಈ ಸೀರೆ ತುಂಬಾ ಚೆನ್ನಾಗಿದೆ. ನೀವು ವಿಡಿಯೋದಲ್ಲಿ ನೋಡ್ರಿ, ನಿಮಗೆ ತೋರಿಸ್ತೀನಿ.
ಗ್ರ್ಯಾಂಡ್ ಐಟಮ್
ಸೂಪರ್ ಗ್ರ್ಯಾಂಡ್ ಆಗಿರುತ್ತೆ. ಯಾರು ಇದನ್ನ ಲೈಕ್ 650 ಅಂದ್ರೆ ನಂಬೋದೇ ಇಲ್ಲ, ಅಷ್ಟು ವೆರೈಟಿ ಆಗಿ ತುಂಬಾನೇ ಚೆನ್ನಾಗಿದೆ ಸೀರೆ.
ಸಖತ್ತಾಗಿದೆ ಸಾರಿ.
ಸೊ ಸೂಪರ್ ಸಾಫ್ಟ್ ಕೂಡ ಇದೆ ನೋಡಿ.
ಬಟ್ ಜೊತೆಗೆ ಇನ್ನೂ ಒಂದು ಏನಂತಂದ್ರೆ, ಯಾವುದೇ ಸಾರಿ ಕೊಟ್ಟರು ಕೂಡ ಎಲ್ಲ ಸೆಟ್ ವೈಸ್. ಈ ಡಿಸೈನ್ ಅಲ್ಲಿ ನಿಮ್ಗೆ 20 ಪೀಸ್ ಬೇಕಾ ರೆಡಿ ಸಿಕ್ಕುತ್ತೆ.
ರೆಡಿ ಸಿಗುತ್ತೆ.
ಯಾವ್ದು ಮಿಕ್ಸ್ ಅಪ್ ಸಾರಿ ಕೊಡಲ್ಲ. ಮಿಕ್ಸ್ ಅಪ್ ಅಂದ್ರೆ ಅದೊಂದು ಪೀಸ್ ಇದೊಂದು ಪೀಸ್ ಆ ತರದೆಲ್ಲ ಕೊಡಲ್ಲ.
Assorted piece.
ಎಲ್ಲ ಫ್ರೆಶ್ ಐಟಮು, ಎಲ್ಲ ನಿಮಗೆ ಸೆಲೆಕ್ಟೆಡ್ ಐಟಮು. ಜೊತೆಗೆ ಇನ್ನೊಂದೇನಂದ್ರೆ ಒಂದು ಡಿಸೈನ್ ಅಲ್ಲಿ 10 ಪೀಸ್ ಬೇಕಾ 20 ಪೀಸ್ ಬೇಕಾ ಆ ತರ ಸಿಕ್ಕುತ್ತೆ. ಎಲ್ಲ ಸೆಟ್ ವೈಸ್ ಇರುತ್ತೆ ಸೆಲೆಕ್ಷನ್.
ಸೊ ಫ್ರೆಂಡ್ಸ್, ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ ನೋಡ್ತಾ ಅಂದ್ರ ಈ ತರ ಸರ್ ಹೇಳಿದ 100% ಯಾವುದೇ ರೀತಿಯಾದ ಅಸಾರ್ಟೆಡ್ ಪೀಸಸ್ಗಳು ನಮಗೆ ಸಿಗಲ್ಲ.
ಕೊಡಲ್ಲ, ಸೆಟ್ ವೈಸ್.
ಕಂಪ್ಲೀಟ್ಲಿ ಸೆಟ್ ವೈಸೇ ನಮ್ಗೆ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಕಲರ್ಸ್ಗಳಂತೂ ಸಖತ್ತಾಗಿ ಸೆಲ್ಫ್ ಕಾಂಟ್ರಾಸ್ಟ್ ಎಲ್ಲಾ ತರ ಸಿಕ್ಕತ್ತೆ.
ನೋಡ್ರಿ, ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಕಲರ್ಸ್ ಇದೆ. ಪ್ರೈಸ್ ಕೂಡ ಅಷ್ಟೇ ಸೂಪರ್ ಅಫೋರ್ಡಬಲ್. ಮೇನ್ಲಿ ಅಫೋರ್ಡಬಲ್ ಪ್ರೈಸ್ಗೆ ಅಂಗಡಿಗೆ ಹುಡ್ಕೊಂಡ್ ಬರ್ತಾ ಇರ್ತಾರೆ.
ಈ ಸಲ ಅಂತೂ ನಮ್ಮ ಅರಸು ಫಿಲಂ ನಲ್ಲಿ ಪುನೀತ್ ರಾಜ್ಕುಮಾರ್ ತರ ತೋರಿಸ್ತಾ ಇದೀವಿ, ನಮ್ಮ ಅಣ್ಣವ್ರ ತರ ವೆರೈಟಿ ಐಟ್ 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 ತೋರಿಸ್ತಾ ಇದೀವಿ
ಎಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಸಾಫ್ಟಿ ಸಾರಿ ತೋರಿಸ್ತಾ ಇದ್ದೀನಿ.
ಹಾ ಹಾ
ಇದು Banaras softy,
yes, all time favourite.
Banaras softy super variety, ಸಖತ್ತಾಗಿದೆ, ತುಂಬಾನೇ ವೆರೈಟಿ ಆಗಿದೆ. ವಿತ್ ಟೆಂಪಲ್ ಡಿಸೈನ್ ಕೂಡ ಇದೆ.
ಹಾ ಸರ್, ಇದನ್ನು ಸ್ವಲ್ಪ ಪ್ರೀಮಿಯಂ ಆಗಿದೆ ಅಲ್ವರ, ತುಂಬಾ ಸಾಫ್ಟ್ ಆಗಿ.
ಪ್ರೀಮಿಯಂ ಕ್ವಾಲಿಟಿ ಇದೆ, ಇದು ಹೊಸದಾಗಿ ಮಾಡಿಸಿರೋದು ಇದು.
ಹಾ, ಓಕೆ,
ಆಕ್ಚುಲಿ ಇದ್ರ ಬೆಲೆ ಬಂದು ₹750 ಆಗಿರುತ್ತೆ.
750. ಓಕೆ, 750.
₹750. ಮಸ್ತ್ ಆಗಿದೆ, ಸೂಪರ್ ಆಗಿದೆ ಐಟಮ್, ಸಖತ್ತಾಗಿದೆ. ಇದ್ರಲ್ಲಂತೂ ಡಿಸೈನ್ಸ್ ಗಳು ಈ ಸಲ ವೆರೈಟಿ ವೆರೈಟಿ ಆಗಿ ಡಿಸೈನ್ಸ್ ಗಳಿದೆ.
ಓಕೆ,
ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಇದ್ರ ಬೆಲೆ ಬಂದು ₹750.
ಎಸ್, ಸಿಲ್ವರ್ ಜರಿ ಇದೆ ಮತ್ತೆ ಗೋಲ್ಡನ್ ಜರಿ ಕೂಡ ಇದೆ.
ಸುಮಾರು ಡಿಸೈನ್ಸ್ ಇದೆ ಇದ್ರಲ್ಲಿ, ಒಂದು 10-15 ಡಿಸೈನ್ಸ್ ಬರುತ್ತೆ ಇದ್ರಲ್ಲಿ.
ಹಾ ಹಾ
ನೋಡಿ, ಡಿಸೈನ್ಗಳು ಅಬ್ಸರ್ವ್ ಮಾಡ್ಬೋದು ನೀವು. 10 to 15 designs ಬರುತ್ತೆ ಇದ್ರಲ್ಲಿ.
ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ, ಸಾಫ್ಟಿ ಸಿಲ್ಕ್ ನ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ವೆರೈಟೀಸ್ ಇದೆ. ಡಿಸೈನ್ಸ್ಗಳು ನೀವು ನೋಡ್ಬೋದು. ಇದರಲ್ಲಿ ನಿಮಗೆ ಕಲರ್ಸ್ಗಳು ಇರ್ತವೆ. ಸೊ ಡಿಸೈನ್ಸ್ಗಳ ಮೇಲೆ ನಿಮಗೆ ಕಲರ್ಸ್ಗಳು ಕೂಡ ನಿಮಗೆ ಡಿಫ್ರೆಂಟ್ ಹೋಗುತ್ತೆ.
ಮಸ್ತ್ ಆಗಿದೆ ಸಾರಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಹಾ,
ಇದೆಲ್ಲ ನ್ಯೂ ವೆರೈಟೀಸ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೀನಾ ವರ್ಕ್ ಎಲ್ಲ ಇದಲ್ಲ ಸರ್?
ಎಲ್ಲಾ ವೆರೈಟೀಸ್ ಇದೆ ಈ ಸಲ, ಸಖತ್ತಾಗಿದೆ ಐಟಮ್.
ಹಾ,
ಬೆಲೆನೂ ಕೂಡ ತುಂಬಾ ಕಡಿಮೆ ಬೆಲೆನಲ್ಲೇ ಕೊಡ್ತಾ ಇದೀನಿ, ₹750.
ಎಸ್, ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಾಫ್ಟಿ ಸಿಲ್ಕ್.
ಎಸ್,
ಯೂಶುವಲ್ ಆಗಿ ನಾನೆಲ್ಲ ಪರ್ಚೇಸ್ ಮಾಡ್ಬೇಕಾದ್ರೆಲ್ಲ 2000 ಎಲ್ಲ ಇತ್ತು ಸರ್ ಬಂದ್ ಹೊಸ್ತ್ರಲ್ಲಿ.
ಮಸ್ತ್ ಐಟಮ್.
ಸೊ ಹಾಗೆ ಪ್ರೈಸ್ ಡಿಕ್ರೀಸ್ ಆಗಿ ಇವಾಗ ಒಳ್ಳೆ ಕ್ವಾಲಿಟಿ ರೇಷ್ಮೆ ಸಾರಿ ಸಾಫ್ಟಿ ಸಿಲ್ಕ್ ನ ಬಂದ್ಬಿಟ್ಟು ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಬಂದ್ಬಿಟ್ಟು ಬರೀ 750 ರುಪೀಸ್ಗೆ ಕೊಡ್ತಾ ಇದಾರೆ.
ಹೌದೌದು ಇತ್ತು,
ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತ್ ಇದೆ ಐಟಮ್. ಡಿಸೈನ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ, ಒಂದಕ್ಕಿಂತ ಒಂದು.
ಪರ್ಪಲ್ ಸರಿ ಎಲ್ಲ ಕೂಡ ಬಂದಿದೆ.
ಪಿಂಕ್ ಝರಿ ಮತ್ತೆ ಏನ್ ಹೇಳೋದು, ಲೈಕ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಮಸ್ತಾಗಿದೆ.
ಈ ಸೀರೆಗಳಲ್ಲಿ ಯಾವ್ದಾದ್ರು ಒಂದ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 800 ರುಪೀಸ್ ಅಲ್ಲಿ without border, with embossed, with ಬುಟ್ಟ.
ಓಕೆ.
Excellent sari with rich pallu ಕೂಡ.
ಆಹಾ.
ಪಲ್ಲು ಕೂಡ ತುಂಬಾ ರಿಚ್ ಆಗಿ ಬರುತ್ತೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ ₹800 ಆಗುತ್ತೆ.
800, ಓಕೆ.
₹800. ಮಸ್ತಾಗಿದೆ ಸೆಲೆಕ್ಷನ್ಸ್ ಮಾತ್ರ, ಸಖತ್ತಾಗಿದೆ ವೆರೈಟಿ, ಲೇಟೆಸ್ಟ್ ವೆರೈಟಿ ಕೂಡ. ನೋಡಿ, ಕಲರ್ಸ್ ಅಂತೂ ಸಖತ್ತಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ಹೊಸ collection, exclusive patterns of Subbalakshmi Silks ಅಂತಲೇ ಹೇಳ್ಬೋದು.
ಒಂದಕ್ಕಿಂತ ಒಂದು super colour.
ಸೊ ಪ್ರತಿದಿನ ವಿಡಿಯೋ ನೋಡ್ತಾ ಇರ್ತಾರಲ್ವರ, ಈ ಸತಿ ಈ ದಿನದಲ್ಲಿ ಈ ವಿಡಿಯೋದಲ್ಲಿ ಈ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ನೀವು ಸ್ಕ್ರೀನ್ ಶಾಟ್ ತಗೊಂಡು ನೀವು ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಬೋದು. ಡಿಫ್ರೆಂಟ್ ಆಗಿದೆ. ಹೊಸ ಹೊಸ ಕಲೆಕ್ಷನ್ಸ್ಗಳ ಜೊತೆಗೆ ನಾನು ಇನ್ನೂ ಕೂಡ ವಿಡಿಯೋದನ್ನ ಕಂಟಿನ್ಯೂ ಮಾಡ್ತೀನಿ. ನೀವು ಕೂಡ ಅಷ್ಟೇನೆ ಸ್ಕಿಪ್ ಮಾಡದೆ ಅಥವಾ ಹಾಗೆ ಬಿಟ್ಬಿಟ್ಟು ಹೋಗ್ಬಿಡ್ಬೇಡಿ, ಫುಲ್ ಆಗಿ ನೋಡ್ಕೊಂಡ್ ಬನ್ನಿ, ನಿಮಗೂ ಒಂದು ಐಡಿಯಾ ಬರುತ್ತೆ. ಹಾಂ ಸರ್.
ನೆಕ್ಸ್ಟ್ ಈಗ ನಾನು ನಿಮಗೆ ಕೊಡ್ತಾ ಒಂದು top dyed sari with contrast body designs.
ಹಾಂ.
ಸುಮಾರು ಒಂದು 8ರಿಂದ 10 ಡಿಸೈನ್ಸ್ ಕೊಡ್ತೀನಿ. 10 ಡಿಸೈನ್ ಅಲ್ಲೂ ಕೂಡ ಕಲರ್ ಸಿಕ್ಕುತ್ತೆ.
ಓಕೆ.
ಇದು ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತಾ ಇದ್ದಾಗ ವೆರೈಟೀಸ್.
ಹಾಂ.
ನಾನು ಪ್ರತಿಯೊಂದರಲ್ಲೂ ನಿಮಗೆ ತೋರಿಸ್ತಾರೆ ಅಂದ್ರೆ ಜಸ್ಟ್ ಶಾಂಪಲ್ ಪೀಸಸ್. ಅಂದ್ರೆ ಒಂದು ವೆರೈಟಿನಲ್ಲಿ 10 ಡಿಸೈನ್ ತೋರಿಸ್ತೀನಿ, 10 ಡಿಸೈನ್ ಅಲ್ಲೂ ಕಲರ್ ಸಿಕ್ಕುತ್ತೆ.
ಸೂಪರು.
ಎಲ್ಲಾದ್ರೂ ಕಲರ್ಸ್ ಸಿಕ್ಕತ್ತೆ. ಯಾವುದು ಕೂಡ ನಿಮಗೆ ಮಿಕ್ಸ್ಡ್ ಐಟಮ್ ಇರಲ್ಲ, ಎಲ್ಲದರಲ್ಲೂ ಕಲರ್ಸ್ ಕೊಡ್ತೀವಿ, ಸೆಟ್ ವೈಸ್ ಕಲರ್ಸ್. ಇದು ಬಂದು top dyed, different variety, latest variety, super ಆಗಿದೆ, ಎಕ್ಸಲೆಂಟ್ ಇದೆ. ಲುಕ್ ಕೂಡ ಸಖತ್ತಾಗಿ ಬರುತ್ತೆ. ಜೊತೆಗೆ ನಿಮಗೆ ಪಲ್ಲು ಕೂಡ ರಿಚ್ ಪಲ್ಲು. ನೀವು ಇದನ್ನ ಅಬ್ಸರ್ವ್ ಮಾಡ್ಬೋದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟಾಪ್ ಡೈಡ್ ಸ್ಯಾರೀಸ್ ಇದೆಲ್ಲ ಬಂದ್ಬಿಟ್ಟು ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗೇ ಇದೆ.
ಎಸ್, ಫಿನಿಶಿಂಗ್ ಕೂಡ ನಿಮ್ಗೆ ಹಾಗೆ ಬರುತ್ತೆ ನೋಡಿ.
ಸೊ ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಬರುತ್ತೆ.
ಫ್ರಂಟ್ ಬ್ಯಾಕ್ ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ, ಒಂದು ಸಿಂಗಲ್ ಥ್ರೆಡ್ ಕೂಡ ಓಪನ್ ಬರಲ್ಲ.
ಹಾಂ.
ಬಹಳ ಚೆನ್ನಾಗಿದೆ ವೆರೈಟಿ, ತುಂಬಾ ಸಾಫ್ಟ್ ಆಗಿ ಬರುತ್ತೆ.
ಪ್ರೈಸ್ ಏನು ಸರ್ ಬರುತ್ತೆ?
950, ₹950 ಬೆಲೆ.
950.
ಹೋಲ್ಸೇಲ್ ಬೆಲೆಯಲ್ಲಿ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ನಿಮಗೆ ಬೆಲೆ ಒಂದು ಚೂರು ವ್ಯತ್ಯಾಸ ಮಾಡಲ್ಲ.
ಓಕೆ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ. ನನಗೆ ಎಷ್ಟು ಕಡಿಮೆ ಬೆಲೆಗೆ ನನಗೆ ಐಟಮ್ ಸಿಗುತ್ತೆ ಅಷ್ಟು ಕಡಿಮೆ ಬೆಲೆಗೆ ನಾನು ನಿಮಗೆ ಕೊಡ್ತೀನಿ. ಬನ್ನಿ, ನೋಡಿ, ಖರೀದಿ ಮಾಡಿ. ಇನ್ನೂ ವೆರೈಟೀಸ್, ಸಾಕಷ್ಟು ವೆರೈಟೀಸ್ ಇದೆ ಅಂತ ಹೇಳ್ತಾ ನೋಡಿ, ಒಂದೊಂದು ಕಲರ್ಸು ಕೂಡ ಸಖತ್ತಾಗಿದೆ. ಎಲ್ಲ ಬಿಗ್ ಬಾರ್ಡರ್ಸ್, ಉಡ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ತುಂಬಾ ಸಾಫ್ಟ್ ಮೆಟೀರಿಯಲ್, ಮೆಟೀರಿಯಲ್ ತುಂಬಾ ಸಾಫ್ಟ್ ಬರುತ್ತೆ ನೋಡಿ. ಎಲ್ಲ ಬ್ಯೂಟಿಫುಲ್ ಐಟಮ್.
ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ನೋಡ್ತಾ ಇದ್ರಲ್ಲ, ಇದೆಲ್ಲ ಬೇಕು ಅಂದರೆ ಇದರ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು 950 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರಿ ಅಂತ ನಾನು ನಿಮಗೆ ಭರವಸೆ ಕೊಡ್ತೇನೆ.
ಎಸ್ ಮೇಡಮ್, ನೋಡಿ, ನೆಕ್ಸ್ಟ್ ನಾನು ನಿಮಗೊಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ಎಸ್.
ಇದು ಬಂದು ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ, ನಾರ್ಮಲ್ ಕ್ರೇಪ್ ಸಾರಿ.
ನಾರ್ಮಲ್ ಕ್ರೇಪ್.
ಇದರಲ್ಲಿ ಬಂದು ಚೆಕ್ಸು, ಲೈನ್ಸು, ಬುಟ್ಟಾಸ್ ಈ ತರದೆಲ್ಲ ಎಲ್ಲಾ ವೆರೈಟೀಸ್ ಬರುತ್ತೆ.
ಹಾಂ. ಓಕೆ.
ಪೈಪಿಂಗ್ ಬಾರ್ಡರ್ ಇಂದ ಹಿಡಿದು ಎಲ್ಲಾ ವೆರೈಟೀಸ್ ಸಿಕ್ಕತ್ತೆ.
ಹಾಂ.
ಇದ್ರ ಬೆಲೆ ಬಂದು ₹1000 ಆಗಿರುತ್ತೆ, ₹1000.
super.
But quality premier, ಪ್ರೀಮಿಯರ್ ಕ್ವಾಲಿಟಿ ಇದ್ರಲ್ಲಿ ನಿಮಗೆ 600, 700, 800 ಕೂಡ ಸಾರಿ ಸಿಕ್ಕತ್ತೆ.
ಓಕೆ.
ನಾನು ಆ ಕ್ವಾಲಿಟಿ ನಾನು ಸೇಲ್ ಮಾಡಲ್ಲ, ಯಾಕಂದ್ರೆ ನನಗೆ ನನ್ನ ಕಸ್ಟಮರ್ ಇಂಪಾರ್ಟೆಂಟ್.
ಹಾಂ ಓಕೆ.
ಯಾಕಂದ್ರೆ ನಮ್ಮ ಕಸ್ಟಮರು ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ಒಂದು ಒಳ್ಳೆ ಕ್ವಾಲಿಟಿ ಸಾರಿ ಕೊಡ್ತಾರೆ ಅಂತ ಹುಡ್ಕೊಂಡ್ ಬರ್ತಾರೆ. ನಾನು ಹಾಗಾಗಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಮಿಸ್ಗೈಡ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ನಾನು ಕೂಡ ಕ್ವಾಲಿಟಿ ನಿಮಗೆ top notch quality, super quality. ನೋಡಿ, ಇದೆಲ್ಲ ಬಂದು ನಿಮಗೆ 1000 ರುಪೀಸ್ ಅಲ್ಲಿ ಆಗಿರುತ್ತೆ. ಇದೆಲ್ಲ ವೆರೈಟೀಸ್, ಸಾಕಷ್ಟು ವೆರೈಟೀಸ್ ಇದೆ, ಅಬ್ಸರ್ವ್ ಮಾಡ್ಬೋದು ನೀವು. ಒಂದೊಂದು ಡಿಸೈನು ಒಂದೊಂದ್ ತರ ಬರುತ್ತೆ.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ನಿಮಗೆ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ನನ್ನ ಕೇಳಿದ್ರೆ ಅಂದರೆ ನನಗೆ ಪರ್ಸನಲ್ ಆಗಿ ಈ ಥರ ಲೈಕ್ ಏನು ಹೇಳೋದು, ಲೈಕ್ ಈ ಥರ ಸೀರೆಗಳೆಲ್ಲ ಬಂದ್ಬಿಟ್ಟು ತುಂಬಾ ಇಷ್ಟ. ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ ಎಲ್ಲನೂ ಬಂದ್ಬಿಟ್ಟು ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ತುಂಬಾ ಚೆನ್ನಾಗಿದೆ.
ಮಸ್ತ್ ಇದೆ ಸರ್. ನೋಡಿ, ಇದು ಪೈಪಿಂಗ್ ಬಾರ್ಡರ್
ಸೊ ನಾನು ಮೊದಲೇ ಹೇಳ್ದಂಗೆ ಸರೇ ಹೇಳಿರ್ತಾರಲ್ವ್ರ, ಕ್ವಾಲಿಟಿ ಈ ಕ್ವಾಲಿಟಿಯಲ್ಲಿ ಈ ಪ್ರೈಸ್ಗೆ ಸಚ್ ಎ ವರ್ತಿ ಅಂತಲೇ ಹೇಳ್ಬೋದು.
ಕಾಂಟ್ರಾಸ್ಟ್. ಎಸ್
ಕಡಿಮೆ ಪ್ರೈಸ್ಗೂ ಸಹ ನಿಮಗೆ ಇದು ಸಿಗುತ್ತೆ. ಬಟ್ ಈ ಅಫೋರ್ಡಬಲ್ ಪ್ರೈಸಲ್ಲಿ ಕ್ವಾಲಿಟಿ ಮೇಯ್ನ್ ಆಗುತ್ತೆ, ಇಂಪಾರ್ಟೆಂಟ್ ತುಂಬಾನೇ ಕೊಟ್ಟಿದ್ದಾರೆ ಕ್ವಾಲಿಟಿಗೆ. ಎಷ್ಟು ಭಾರ ಇದೆ ಅಂತ ಅಂದ್ಬಿಟ್ಟು ನೀವು ಟಚ್ ಮಾಡಿ ನೋಡ್ಬಿಟ್ಟು ಕೂಡ ನೀವು ಪರ್ಚೇಸ್ ಮಾಡ್ಕೊಬೋದು. ಅದೇ ರೀತಿ ಏನು ಹೇಳೋದು, ಈ ಬಾರ್ಡರ್ಸ್ ಕೂಡ ಅಷ್ಟೇ, ಡಬಲ್ ಸೈಡ್ ಬಾರ್ಡರ್ಸ್ಗೆ ಡಬಲ್ ಸೈಡ್ ನಮಗೆ ಕಾಂಟ್ರಾಸ್ಟ್ ಬಾರ್ಡರ್ ಕೂಡ ಕೊಟ್ಟಿರ್ತಾರೆ. ಸೊ ಇದನ್ನೆಲ್ಲ ನೀವು ನೋಡ್ಬಿಟ್ಟು ನೀವು ಅನಲೈಸ್ ಮಾಡಿ ಆಮೇಲೆ ಕೂಡ ಪರ್ಚೇಸ್ ಮಾಡ್ಕೊಬೋದು. 1000 ರುಪೀಸ್ ಇದಾಗಿರುತ್ತೆ.
ನೋಡಿ, ಇದೊಂದು ವೆರೈಟಿ, ಇದು ಕೂಡ 1000 ಅಲ್ಲೇ ಕೊಡ್ತಾ ಇದೆ.
ಎಸ್, ಇದೇನು ಸ್ಯಾರಿ ಸರ್?
ಇದೊಂದು ನ್ಯೂ ವೆರೈಟಿ, ನ್ಯೂ ವೆರೈಟಿ. ಇದು ಬಂದು ರಾ ಸಿಲ್ಕ್ ಅಲ್ಲಿ ಪ್ರಿಂಟ್ ಐಟಮ್.
ಹಾಂ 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 ಓಕೆ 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 ಓಕೆ.
ಇದು ಕೂಡ 1000 ರುಪೀಸ್ ಅಲ್ಲೇ ಕೊಡ್ತಾ ಇದ್ದೀನಿ. ಐಟಮ್ ನೋಡಿ,
ನೋಡ್ತಾ ಇದ್ರ 1000 ರೂಪಾಯಿ ಇನ್ನೂ ಒಂದು ಸೀರೆ. ಇದು ಕೂಡ ಬ್ಯೂಟಿಫುಲ್ ಆಗಿದೆ. ಇದು ಅಷ್ಟೇ exclusive collections of Subbalakshmi Silks ಅಂತಾನೆ ಹೇಳ್ಬೋದು.
ಎಸ್, ಐಟಮ್ ಮಾತ್ರ ಬಹಳ ಚೆನ್ನಾಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ.
ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತರ್ತಾನೆ ಇದ್ದಾರೆ ಪ್ರತಿ ಸರಿ. ನೀವು ನೋಡ್ತಾ ಇದ್ರ ಒಂದೊಂದು ವಾರನೂ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ಗಳ ಜೊತೆಗೆ ಬರ್ತಾ ಇದ್ರ. ಸೊ ಈ ವಾರದಲ್ಲಿ ನಿಮಗೆ ಈ ಕಲೆಕ್ಷನ್ಸ್ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ತುಂಬಾ ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂ ಒಂದು ವೆರೈಟಿ 1000 ರುಪೀಸ್ ಅಲ್ಲೇ ಕೊಡ್ತಾ ಇದ್ದೀನಿ.
<laughs> ಓಕೆ.
ನೋಡಿ, ಇದು ವಿತ್ ಬುಟ್ಟ,
ಸೊ ಫ್ರೆಂಡ್ಸ್, ವಿತ್ ಬುಟ್ಟ ಬರುವಂತಹ ಸ್ಯಾರಿ ಆಗಿರುತ್ತೆ ಇದು. ಬೇಕಾದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಬೋದು. ನೋಡ್ತಾ ಇದ್ರ
ಇದು ಕೂಡ 1000 ರುಪೀಸ್ ಅಲ್ಲೇ ಕೊಡ್ತಾ ಇದ್ದೀನಿ. ಇದು ಕೂಡ ಎಕ್ಸಲೆಂಟ್ ಇದೆ ಸಾರಿ, ಲೇಟೆಸ್ಟ್ ಆಗಿದೆ.
1000 ರೂಪಾಯಿ.
ನೋಡಿ, ಎಲ್ಲಾ ವೆರೈಟಿ ನಮ್ಮ ಕಸ್ಟಮರ್ಸ್ಗೋಸ್ಕರ ನಾನು ಎವ್ರಿ ಟೈಮ್ ಡಿಫ್ರೆಂಟ್ ಆಗಿ ತರ್ಲಿಕ್ಕೆ ಇಷ್ಟಪಡ್ತೀನಿ ಖಂಡಿತವಾಗಿ.
ಇಷ್ಟಪಡ್ತಾರ, ಕರೆಕ್ಟ್.
ಯಾಕಂತಂದ್ರೆ ಖಂಡಿತ ಖಂಡಿತ
ಅದು ಬೇಕಾಗಿದೆ ಸರ್. ಇವಾಗ ಅಪ್ಡೇಟ್ ಆದ್ರೇನೆ ಲೈಕ್ ಎಲ್ಲರಿಗೂ ಬೇಕು. ಹಳೆ ಸ್ಟಾಕ್ಸೇ ಇಟ್ಕೊಂಡಿದ್ರೆ ಕಸ್ಟಮರ್ಸ್ಗೆ ಇಷ್ಟ ಆಗಲ್ಲ.
ಎಸ್, ಇವತ್ ನಾನು ಜೀವನ ಮಾಡ್ತಾ ಇದೀನಿ ಅಂದ್ರೆ ನಮ್ಮ ಕಸ್ಟಮರ್ಸ್ ಇಂದ. ನಮ್ಮ ಕಸ್ಟಮರ್ಸ್ ಹ್ಯಾಪಿ ಆಗಿದ್ರೆ ನಾನು ಹ್ಯಾಪಿ ಆಗಿರ್ತೀನಿ ಅಂತ. ನೋಡಿ, ಇದು ಕೂಡ ನಿಮ್ಗೆ 1000 ರುಪೀಸ್ ಅಲ್ಲಿ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರುಪೀಸ್ ಒಳಗಡೆ ಏನೇನ್ ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ, ಮತ್ತಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much sir.